ಇನ್ನು ಶಿರಹಟ್ಟಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರೋ ಆರೋಪ ಕೇಳಿಬರುತ್ತಿದೆ. ಶಿರಹಟ್ಟಿ ತಾಲೂಕಿನ ತೆಗ್ಗಿನ ಭಾವನೂರು ಗ್ರಾಮದಲ್ಲಿರುವ ಇಪ್ಪತ್ತೆರಡು ಎಕರೆ ಜಮೀನು ಯಾರದೋ ಆಸ್ತಿಯನ್ನ ಇನ್ಯಾರಿಗೂ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ. ದುರದೃಷ್ಟಕರ ಸಂಗತಿಯಾಗಿದೆ. ಇದರಲ್ಲಿ ಶಿರಹಟ್ಟಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ನೇರವಾಗಿ ಭಾಗಿಯಾಗಿದ್ದಾರೆ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಆರೋಪಿಸಿದ್ದಾರೆ.
ಎಲ್ಲಿವರೆಗೆ ಭ್ರಷ್ಟಾಚಾರ ನಡೆದಿದೆ ಅಂದ್ರೆ, ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಆಫೀಸ್ಗಳಲ್ಲಿ ಏಜೆಂಟರ ತನ ಹುಟ್ಕೊಂಡು ಎಷ್ಟು ಲೆವೆಲ್ಗೆ ಅಂದ್ರೆ, ಈ ವಕ್ಫ್ ಬೋರ್ಡಿಂದ ಏನೋ ಆಗಿತ್ತಲ್ರಿ, ವಕ್ಫ್ ಬೋರ್ಡ್ನಾಗ ಏನಾಯ್ತು, ಬೇರೆ ಬೇರೆ ಆಸ್ತಿಗಳು, ದೇವಸ್ಥಾನದ ಆಸ್ತಿಗಳನ್ನ ವಕ್ಫ್ ಬೋರ್ಡಿಗೆ ಆಗ್ಬಿಟ್ಟಿದಾವು. ಅದಕ್ಕೆ ನಾವೇನಂತಿದ್ವಿ ಅಂದ್ರೆ, ನಮ್ಮ ಆಸ್ತಿಗಳನ್ನ ಚೆಕ್ ಮಾಡಿಸ್ತೀವಿ. ನಮ್ಮ ತಾಲೂಕ್ನಾಗ ಏನಾಗಿತ್ತಂದ್ರೆ, ಯಾರ್ಯಾರೋ ಆಸ್ತಿ ಯಾರ್ಯಾರೋ ಬರ್ಕೊಳ್ಳುವಂತ ನೀತಿಯಲ್ಲಿ ಬರೆದು ಬಿಟ್ಟಿದ್ವಿ. ಯಾರ್ಯಾರ್ದು ಆಸ್ತಿ ತೆಗ್ಗಿನ ಭವನದಲ್ಲಿ ಸುಮಾರು ಇಪ್ಪತ್ತೆರಡು ಎಕರೆ ಅನ್ಸುತ್ತೆ, ಅದು ಇಪ್ಪತ್ತೆರಡು ಎಕರೆ, ಇಪ್ಪತ್ತೆರಡೂವರೆ ಎಕರೆ ಶಿವಮೊಗ್ಗದ ಕೂಡ್ಲಿ ಅಲ್ಲ, ಕೂಡ್ಲಿಗಿ ಕೂಡ್ಲಿಗಿ ಮಠದ ಸ್ವಾಮೀಜಿಗಳು ಅವ್ರಿಗೆ ಸಂಬಂಧಪಟ್ಟಂತ ಆಸ್ತಿಗಳು ಮತ್ತೊಂದು ಪ್ರಭಾವಿ ಒಬ್ರು ಅವ್ರ ಹೆಸರಿಗೆ ಬರ್ಕೋತಾರಪ್ಪ ಅಂದ್ರೆ ಸ್ವಲ್ಪ ವಿಚಾರ ಮಾಡುವಂತ ಸಂಗತಿ. ಆ ಮಠದ ಆಸ್ತಿ ಅವತ್ತಿನ ದಿನ ಆ ಹಳೆ ಮಠದ ಪೀಠಾಧಿ ಪೀಠಾಧಿಕಾರಿಗಳು ಆ ಆಸ್ತಿಯನ್ನು ಮಾಡುವಂತ ಸಮಯದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಕ್ಕಿಂತ ಮುಂಚಿತವಾಗಿ ಆ ಆಸ್ತಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಬಹುಶಃ ಆಸ್ತಿ ಮಾಲೀಕರದ್ದು ಏನು ಕಬ್ಜಾ ಇತ್ತು ಅನ್ನೋದನ್ನ ಅವ್ರ ಹೆಸರಿನಲ್ಲಿದೆ, ಅವೆಲ್ಲವೂ ಸಹಿತ ಇದ್ದು. ತದನಂತರ ಒಬ್ಬ ಪರಮ ಪೂಜ್ಯರು ತೀರ್ಕೊಂಡ ಮೇಲೆ ಇನ್ನೊಬ್ಬರು ಪರಮ ಪೂಜ್ಯರಿಗೆ ಸ್ಥಳಾಂತರ ಆಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಎರಡು ವರ್ಷ ಮೂರು ವರ್ಷದಲ್ಲಿ ಏಕಾಏಕಿ ಆ ಇರುವಂತ ಮತ್ತೊಬ್ಬ ಈಗಿರುವಂತ ಪರಮ ಪೂಜ್ಯರಿಗೆ ಕೊಟ್ಟು ಇಲ್ಲಿರುವಂತ ತಹಶೀಲ್ದಾರರು ಏನ್ ಮಾಡಿದಾರೆ ಅಂದ್ರೆ, ಆ ಏನು ಕಾಲಮಲ್ಲಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಇರುವಂತ ವ್ಯಕ್ತಿಗಳನ್ನ ಏನೂ ಕೇಳ್ದ ಒನ್ ವೇ ಮಾಡಿ ಒಂದು ಆಸ್ತಿಯನ್ನ ಅವ್ರಿಗೆ ಕೊಟ್ಟಿರುವಂತದ್ದು ಮತ್ತೊಬ್ಬರ ಹೆಸರಿಗೆ ಆಗಿರುವಂತದ್ದು ದುರಂತ.
ಮೊನ್ನೆ ಐದನೇ ತಾರೀಕು ಆ ಆಸ್ತಿ ರಿಜಿಸ್ಟ್ರೇಷನ್ ಆಗಿದೆ. ಹಾಗೆ ಅಂಕಲಿಯಲ್ಲಿನೂ ಒಂದು ನಡೆದಿತ್ತು, ಸುಮಾರು ಎಪ್ಪತ್ತೈದು ಎಂಬತ್ತು ಎಕರೆ ಹೊಲಕ್ಕೆ ಸಂಬಂಧಪಟ್ಟಂಗೆ. ಅದನ್ನು ನನ್ನ ಗಮನಕ್ಕೆ ಬಂದಾಗ ಅದನ್ನು ನಿಲ್ಲಿಸಿದೆ. ಹಾಗಾಗಿ ಇಲ್ಲಿ ಕೇಳಿದವರು ನಮ್ಮ ಅನಿಲ್ ಬಡಿಗೇರವರು ಇಲ್ಲಿ ರೈತರನ್ನ ಅಹವಾಲನ್ನ ಸ್ವೀಕಾರ ಮಾಡದೆ ಒಂದೇ ಹೊಡೆತ ಒಂದೇ ಅದನ್ನ ಆಸ್ತಿಯನ್ನ ಮತ್ತೊಬ್ಬರಿಗೆ ಮಾಡಿಕೊಡುವಂತ ವಿಚಾರದಲ್ಲಿ ಕೈ ಹಾಕಿದ್ದಾರೆ. ಇಪ್ಪತ್ತೆರಡು ಎಕರೆ ಆಸ್ತಿಯನ್ನು ಮಾಡಿಕೊಡ್ಲಿಕ್ಕೆ
ಅವರು ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ತಹಶೀಲ್ದಾರ್ ಅನಿಲ್ ಬಡಿಗೇರವರು ರೈತರ ಅಹವಾಲನ್ನ ಸ್ವೀಕಾರ ಮಾಡದೆ ಆಸ್ತಿಯನ್ನ ಮತ್ತೊಬ್ಬರಿಗೆ ಮಾಡಿಕೊಡುವ ವಿಚಾರಕ್ಕೆ ಕೈ ಹಾಕಿದ್ದು ಅಲ್ಲದೆ ದುಡ್ಡು ತೆಗೆದುಕೊಂಡು ಹಕ್ಕು ಬದಲಾವಣೆ ಮಾಡಿದ್ದಾರೆ. ನಮ್ಮ ತಾಲೂಕಿನಾದ್ಯಂತ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಮ್ಮ ಶಿರಹಟ್ಟಿ ತಾಲೂಕಿನ ತಹಶೀಲ್ದಾರರು ತೆಗ್ಗಿನ ಬಾವಲೂರು ಆಸ್ತಿಗೆ ಸಂಬಂಧಪಟ್ಟಂಗೆ ಮೋಸ್ಟ್ಲಿ ಅವ್ರಿಗೆ ದುಡ್ಡು ಕೊಟ್ಟಿರ್ಬೇಕು. ಅದೇ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀವಿ. ಒನ್ವೇ ಮಾಡಿ ಒಂದಿಷ್ಟು ಹಕ್ಕು ಬದಲಾವಣೆಗಳನ್ನ ಮಾಡಿಬಿಟ್ಟಿದ್ದಾರೆ. ಇಷ್ಟು ಲೆವೆಲ್ಗೆ ಆಸ್ತಿಯನ್ನ ಕಬಳಿಸುವ ಲೆವೆಲ್ಗೆ ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ತಾಲೂಕಿನಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ.